ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಮಾರ್ನಿಂಗ್ ಟಿಫನ್ಗೆ ಸಾಂಪ್ರದಾಯಿಕ ಅಡುಗೆ ಅಂತಲೇ ಹೇಳ್ಬೋದು, ಕಾಯಿ ಕಡುಬು. ಸೊ ಅದನ್ನು ಮಾಡಿದ್ದೆ. ಅದನ್ನು ಯಾವ ರೀತಿ ಮಾಡಿದ್ದೆ ಅನ್ನೋದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆಯೇ ಮನೇಲೇ ಇದ್ದಂಥ ಬಟ್ಟೆನ ಯೂಸ್ ಮಾಡಿಕೊಂಡು ಹ್ಯಾಂಡ್ ಪರ್ಸ್ನ ಸ್ಟಿಚ್ ಮಾಡಿದ್ದೀನಿ. ಸೊ ಅದನ್ನೆಲ್ಲ ಯಾವ ರೀತಿ ಮಾಡಿದ್ದೀನಿ ಅನ್ನೋದನ್ನು ಇವತ್ತಿನ ವ್ಲಾಗ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ದೆ, ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. So welcome to Swikrruthi. ನಾನಿವತ್ತು ಮಾರ್ನಿಂಗ್ ಟಿಫಿನ್ಗೆ ಕಾಯಿ ಕಡುಬನ್ನ ಮಾಡೋಣ ಅಂದ್ಕೊಂಡೆ. ಕಾಯಿ ಕಡುಬು ಅನ್ನೋದು ಒಂದು ಸಾಂಪ್ರದಾಯಿಕ ಅಡುಗೆ ಅಂತಲೇ ಹೇಳ್ಬಹುದು. ಇದನ್ನೆಲ್ಲ ನಮ್ಮ ಅಜ್ಜಿದಿರೆಲ್ಲ ತುಂಬ ಮಾಡೋರು. ಸೊ ಹಾಗಾಗಿ ಸಾಂಪ್ರದಾಯಿಕ ಅಡುಗೆ ಅಂತಲೇ ಹೇಳ್ತೀನಿ. ಮೊದಲಿಗೆ ನಾನು ನೆನ್ನೆ ನೈಟೇ ಅಕ್ಕಿ ರವೆನ ಮಾಡಿಕೊಂಡು ಸ್ವಲ್ಪ ಬಿಸಿ ಮಾಡ್ಕೋತಾ ಇದ್ದೀನಿ ಬಾಣಲೀಲಿ. ಕಾಯಿ ಕಡುಬುಗೆ ರಾತ್ರಿ ಏನು ಪ್ರಿಪ್ರೇಷನ್ ಇರಲ್ಲ, ರವೆನ ಮಾತ್ರ ಸ್ವಲ್ಪ ಬಿಸಿ ಮಾಡಿ ನೀರಲ್ಲಿ ನೆನೆಸಿ ಬಿಟ್ಟಿರಬೇಕು. ಬೆಳಗ್ಗೆಗಷ್ಟೇ ಅದನ್ನು ರೆಡಿ ಮಾಡ್ಕೊಳ್ಳೋದು. ಮಾಮೂಲಿ ಇಡ್ಲಿ ಥರ ಉದ್ದಿನಬೇಳೆ ಅನ್ನ ಯಾವುದನ್ನು ಮಿಕ್ಸಿ ಮಾಡಿ ಹಾಕೋಂಗಿಲ್ಲ, ಬರೀ ರವೆ ಅಷ್ಟೇ. ರವೆನ ಒಂದು 5 ನಿಮಿಷ ಬಿಸಿ ಮಾಡಿ, ತುಂಬ ಹೊತ್ತು ಹುರಿಬಾರದು, ಸ್ವಲ್ಪ ಹೊತ್ತು ಬಿಸಿ ಮಾಡಿ ರವೆ ನೆನೆಯುವಷ್ಟು ನೀರನ್ನು ಹಾಕಿ ಬಿಟ್ಟಿರಬೇಕು. ಉಪ್ಪನ್ನು ಸಹಿತ ಹಾಕಿರೋಲ್ಲ, ಬರೀ ನೀರು ಹಾಕ್ಬಿಟ್ಟು ರವೆ ನೆನೆಯುವಷ್ಟು ನೀರು ಹಾಕ್ಬಿಟ್ಟು ಬಿಟ್ಟು ಬೆಳಗ್ಗೆಗೆ ಅದನ್ನು ರೆಡಿ ಮಾಡ್ಕೋಬೇಕು. ಚಿಕ್ಕಮಂಗ್ಳೂರು ಸೈಡಂತೂ ಈ ಕಾಯಿ ಕಡುಬು, ಉದ್ದಿನ ಕಡುಬು ಈ ಥರದ್ದೇ ಜಾಸ್ತಿ, ಯಾಕೆಂದರೆ ಇಲ್ಲಿ ತುಂಬ ಚಳಿ ಇರುತ್ತೆ. ಸೊ ಹಾಗಾಗಿ ಅನಿಸುತ್ತೆ ಈ ಕಡೆ ಸೈಡೆಲ್ಲ ಬರೀ ಇಡ್ಲಿಗಳನ್ನೇ ಜಾಸ್ತಿ ಮಾಡೋದು. ಅಲ್ಲದೆ ಈ ಸೈಡೆಲ್ಲ ತುಂಬ ಅಕ್ಕಿ ಎಲ್ಲ ಬೆಳೆಯೋರು. ಸೊ ಹಾಗಾಗಿ ರೈಸ್ ಐಟಮ್ಸೇ ಜಾಸ್ತಿ ಮಾಡ್ತಿದ್ರು ಅಂತ ಅನಿಸುತ್ತೆ. ಬೆಳಗ್ಗೆ ಎದ್ಬಿಟ್ಟು ಒಂದು ಹೋಳ್ನಷ್ಟು ಕಾಯಿನ ತುರ್ಕೊಂಡು ಆ ಕಾಯಿಗೆ ಒಂದು ಹಸಿರು ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಜೀರಿಗೆ ಮತ್ತು ಇಡ್ಲಿ ಮಾಡೋದಕ್ಕೆ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮಿಕ್ಸಿ ಮಾಡ್ಕೋಬೇಕು. ನಾನಿಲ್ಲಿ ಒಂದೇ ಪಾವು ರವೆ ತಗೊಂಡಿರೋದ್ರಿಂದ ಒಂದು ಹೋಳ್ನಷ್ಟು ಕಾಯಿ ಮತ್ತು ಸ್ವಲ್ಪ ಜೀರಿಗೆ ಮತ್ತು ಒಂದೇ ಒಂದು ಹಸಿರು ಮೆಣಸಿನ್ಕಾಯಿ ಹಾಕಿ ಮಿಕ್ಸಿ ಮಾಡಿ ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದನ್ನು ಮಾಡಿಟ್ಟು ತುಂಬ ಹೊತ್ತು ಬಿಡಬೇಕು ಆ ರೀತಿ ಏನಿಲ್ಲ, ಅವಾಗ ರೆಡಿ ಮಾಡಿಕೊಂಡು ಆವಾಗ ಇಡ್ಲಿನ ರೆಡಿ ಮಾಡ್ಕೋಬಹುದು. ಸೊ ಆ ಕಾಯಿದೆಲ್ಲ ಮಿಕ್ಸಿ ಮಾಡಿಟ್ಟು ಇದಕ್ಕೆ ಚಿಕ್ಕದಾಗಿ ಈರುಳ್ಳಿನ ಮತ್ತು ಕರಿಬೇವನ್ನ ಕಟ್ ಮಾಡಿ ಹಾಕ್ಕೋತೀನಿ. ತುಂಬಾ ಈಸಿಯಾಗಿ ಮಾಡ್ಕೊಳ್ಳೋ ಅಂಥದ್ದು ಮತ್ತು ಡಿಫ್ರೆಂಟಾಗಿರುತ್ತೆ. ಒಂದೇ ಥರದ ಇಡ್ಲಿ ಈ ಥರದ್ದೆಲ್ಲ ತಿನ್ನೋದಕ್ಕಿಂತ ಈ ರೀತಿ ಡಿಫ್ರೆಂಟಾಗಿ ಟ್ರೈ ಮಾಡಿಕೊಂಡು ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟು ಡಿಫ್ರೆಂಟಾಗಿರುತ್ತೆ. ಸೊ ಹಾಗಾಗಿ ಅವಾಗವಾಗ ಈ ಥರದ್ದೆಲ್ಲ ಮಾಡ್ತಿರ್ತೀನಿ. ಹೆಲ್ತಿಗೂ ಅಷ್ಟೇ ಕಾಯಿ ಕಡುಬು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬಹುದು. ನಮ್ಮ ಬಾಡಿಗೆ ತೆಂಗಿನಕಾಯಿ ಆಯಿಲ್ ಅಂಶನೂ ಸೇರ್ತಿರಬೇಕು. ಸೊ ಹಾಗಾಗಿ ಕಾಯಿ ಕಡುಬು ಒಂದು ಹೆಲ್ತಿ ಅಡುಗೆ ಅಂತಲೇ ಹೇಳಬಹುದು. ನಮ್ಮ ಹಿರಿಯರು ಯಾವುದೇ ರೀತಿ ತಿಂಡಿ ಅಡುಗೆಗಳನ್ನ ಮಾಡ್ತಿದ್ರು ಅದರಲ್ಲಿ ವೈಜ್ಞಾನಿಕವಾಗಿ ಒಂದು ರೀಸನ್ ಇದ್ದೇ ಇರ್ತಿತ್ತು.
ಸೊ ಹಿಟ್ಟನ್ನೆಲ್ಲ ಕಲಸಿಟ್ಟು ಇಡ್ಲಿ ಪಾತ್ರೆನ ಬೇಯೋ ತನಕ ಅದು ನೆನೆಯೋದಕ್ಕೆ ಬಿಟ್ಟು, ನಂತರ ಆ ಇಡ್ಲಿ ಪಾತ್ರೆ ನೀರು ಕಾಯೋ ಅಷ್ಟರಲ್ಲಿ ಇಡ್ಲಿನ ಹಿಟ್ಟನ್ನು ಹಾಕಿ ಇದನ್ನು ಬೇಯೋದಕ್ಕಿಟ್ಟೆ. ಸೊ ಇಡ್ಲಿ ಬೇಯೋದ್ರೊಳಗೆ ಚಟ್ನಿನ ಮಾಡ್ಕೊಳ್ಳೋಣ ಅಂತ. ಸೊ ಇದಕ್ಕೆ ಹಸಿರು ಮೆಣಸಿನ್ಕಾಯಿ ಚಟ್ನಿಗಿಂತ ಕೆಂಪು ಮೆಣಸಿನ್ಕಾಯಿ ಚಟ್ನಿನೇ ತುಂಬಾ ಕಾಂಬಿನೇಷನ್, ಒಳ್ಳೆ ಕಾಂಬಿನೇಷನು. ಹಾಗಾಗಿ ಎರಡೆರಡು ಕೆಂಪು ಮೆಣಸಿನ್ಕಾಯಿನ ಹುರ್ಕೊಂಡು ಚಟ್ನಿ ಮಾಡಿಕೊಂಡೆ. ಸೊ ನೋಡಿ, ಮಾಮೂಲಿ ಇಡ್ಲಿ ಬೇಯೋದಕ್ಕಿಂತ ಒಂದು 5 ನಿಮಿಷ ಜಾಸ್ತಿ ಬೇಯಿಸ್ಬೇಕಷ್ಟೇ, ಯಾಕೆ ಕಾಯಿ ಎಲ್ಲ ಹಾಕಿರ್ತೀವಲ್ವ, ಸೊ ಅದರಲ್ಲಿ ಬೇಯಬೇಕು. ಹಾಗಾಗಿ ಒಂದು 5 ನಿಮಿಷ ಎಕ್ಸ್ಟ್ರಾ ಬೇಯಿಸಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಇಡ್ಲಿ ಬಂದಿದೆ ಅಂತ. ಮಾಮೂಲಿ ಇಡ್ಲಿಗಿಂತ ಸ್ವಲ್ಪ ದಪ್ಪನಾಗಿಯೇ ಹಾಕ್ಕೋಬೇಕು. ಇದು ಕಾಂಬಿನೇಷನ್ನು ಕಾಯಿ ಚಟ್ನಿ ಅಷ್ಟೇ, ಪಲ್ಯ ಅದೆಲ್ಲ ಅಷ್ಟು ಚೆನ್ನಾಗಿ ಅನಿಸಲ್ಲ. ಸೊ ಇಡ್ಲಿಗೆ ಮಸಾಲವಾಗಿ ಎಲ್ಲದನ್ನೂ ಹಾಕಿರ್ತೀವಲ್ಲ, ಸೊ ಹಾಗಾಗಿ ಸಾಂಬಾರು ಪಲ್ಯ ಅದಕ್ಕೇನು ಅಷ್ಟೊಂದು ಒಳ್ಳೆ ಕಾಂಬಿನೇಷನ್ ಅಲ್ಲ. ಬಟ್ ಕಾಯಿ ಚಟ್ನಿನೇ ತುಂಬ ಚೆನ್ನಾಗಿರುತ್ತೆ. ಖಂಡಿತವಾಗಿ ಎಲ್ಲರೂ ಒಂದು ಸಲ ಟ್ರೈ ಮಾಡಬೇಕು, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ಒಂದೇ ಥರದ ಇಡ್ಲಿ ಸಾಂಬಾರು ತಿನ್ನೋದಕ್ಕಿಂತ ಈ ರೀತಿ ಡಿಫ್ರೆಂಟಾಗಿ ಟ್ರೈ ಮಾಡಿಕೊಂಡು ತಿನ್ನಬಹುದು. ಸೊ ಮಾರ್ನಿಂಗ್ ಟಿಫನ್ ಎಲ್ಲ ಮುಗಿಸ್ಕೊಂಡು ಮನೇಲೇ ಹ್ಯಾಂಡ್ ಪರ್ಸ್ನ ಸ್ಟಿಚ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಯಾವಾಗಲೂ ಬ್ಲೌಸ್ ಪೀಸ್ ತಂದಿದ್ದು ಸ್ವಲ್ಪ ಬಟ್ಟೆ ಇತ್ತು, ಬಟ್ಟೆ ಚೆನ್ನಾಗಿದೆಯಲ್ಲ ಅಂತ ಅಂದ್ಬಿಟ್ಟು ಅದನ್ನೇನು ಬಿಸಾಕಿರಲಿಲ್ಲ. ಸೊ ಅದರಲ್ಲೇ ಒಂದು ಹ್ಯಾಂಡ್ ಪರ್ಸ್ನ ಸ್ಟಿಚ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಹಾಗೆಯೇ ಒಂದು ಜಿಫ್ ಇತ್ತು ಡ್ರೆಸ್ಗೆ ಹಾಕ್ಕೊಳ್ಳೋದಕ್ಕೆ ಅಂತ ತಂದಿದ್ದು ಜಿಫು. ಸೊ ಅದರಲ್ಲೇ ನೋಡೋಣ, ಟ್ರೈ ಮಾಡೋಣ, ಚೆನ್ನಾಗಿ ಬಂದರೆ ಮತ್ತು ತಂದರಾಯಿತು ಅಂದ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಇಷ್ಟು ಬಟ್ಟೆ ಬ್ಲೌಸ್ ಯಾವುದಾಗ್ಲೂ ತಂದು ಸ್ಟಿಚ್ ಮಾಡ್ಕೊಂಡು ಉಳ್ಕೊಂಡಿರೋ ಬಟ್ಟೆ ಇತ್ತು. ಬಟ್ಟೆ ತುಂಬಾ ಚೆನ್ನಾಗಿದೆಯಲ್ಲ ಅಂದ್ಬಿಟ್ಟು ಮತ್ತು ಜಿಫು ಇದೆಯಲ್ಲ, ಸೊ ನೋಡೋಣ ಟ್ರೈ ಮಾಡೋಣ ಅಂತ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ನನಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಬಟ್ಟೆದ ಮೆಷರ್ಮೆಂಟ್ ತಗೊಂಡು ಇಲ್ಲಿ ಬಟ್ಟೆನ ಕಟ್ ಮಾಡ್ಕೋತಾ ಇದ್ದೀನಿ. ಸೊ ಎರಡು ಸೈಡಿಗೂ ಒಂದೇ ಥರ ಬಟ್ಟೆ ಬೇಕಾಗಿರೋದ್ರಿಂದ ಒಂದು ಸೈಡ್ ಬಟ್ಟೆ ಅಷ್ಟೇ ಕಟ್ ಮಾಡಿಕೊಂಡು ಆನಂತರ ಅದೇ ಅಳತೆಗೆ ಇನ್ನೊಂದು ಪೀಸ್ ಬಟ್ಟೆನೂ ಕಟ್ ಮಾಡ್ಕೋತಾ ಇದ್ದೀನಿ. ಮನೆಯಲ್ಲೇ ಸ್ಟಿಚ್ನ ಕಲ್ತ್ಕೊಂಡಿದ್ರೆ ಯಾವ್ಯಾವ ರೀತಿ ಯೂಸ್ ಮಾಡ್ಕೋಬಹುದು ಅನ್ನೋದನ್ನು ನೀವೇ ನೋಡ್ತಿದ್ದೀರಾ. ಸೊ ಯಾವುದಾದ್ರೂ ವೇಸ್ಟ್ ಬಟ್ಟೆ ಇದ್ದರೆ ನಿಮ್ಗೆ ಇಷ್ಟ ಆಗಿದ್ದರೆ ಸೊ ಮ್ಯಾಚಿಂಗಾಗಿ ಎಲ್ಲದಕ್ಕೂ ಈ ರೀತಿ ಹ್ಯಾಂಡ್ ಪರ್ಸ್ಗಳನ್ನ ಸ್ಟಿಚ್ ಮಾಡ್ಕೋಬೋದು. ತುಂಬಾ ಈಸಿಯಾಗಿ ಮಾಡ್ಕೋಬಹುದು, ಬಟ್ ಮಾಡ್ಕೊಳ್ಳೋ ಮೆಥಡನ್ನು ಕಲ್ತ್ಕೋಬೇಕಷ್ಟೆ. ನೋಡಿ, ಅದೇ ಅಳತೆಗೆ ಬಟ್ಟೆನ ಹಾಕಿ ಎರಡು ಸೈಡು ಒಂದೇ ಥರ ಬರೋ ಥರ ಬಟ್ಟೆನ ಕಟ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಬೇಕಿದ್ರೆ ಚಿಕ್ಕ ಹ್ಯಾಂಡ್ ಪರ್ಸು ಅಥವಾ ದೊಡ್ಡದಾಗಿ ಬ್ಯಾಗನ್ನು ಬೇಕಾದರೆ ಸ್ಟಿಚ್ ಮಾಡ್ಕೋಬಹುದು. ಸೊ ಕಟ್ ಪೀಸ್ ಅಂಗಡಿಗಳಲ್ಲಿ ಕಟ್ ಪೀಸ್ ಚೆನ್ನಾಗಿರೋದೆಲ್ಲ ಸಿಗುತ್ತೆ. ಸೊ ತಗೊಬಂದು ಅದರಲ್ಲೂ ಸಹಿತ ಟ್ರೈ ಮಾಡ್ಕೋಬಹುದು.
ತುಂಬಾ ಈಸಿಯಾಗಿ ಮಾಡ್ಕೋಬಹುದು. ತುಂಬ ಚೆನ್ನಾಗಿಯೇ ಬಂತು ಹ್ಯಾಂಡ್ ಪರ್ಸು. ಒಂದು ಮೊಬೈಲು, ಮನೆ ಕೀಗಳು ಎಲ್ಲದನ್ನು ಹಿಡಿಯುವಷ್ಟು ದೊಡ್ಡ ಪರ್ಸೇ ಆಯಿತು. ಬಟ್ಟೆಲಿ ಡಿಸೈನ್ ಇದ್ದಿದ್ದರಿಂದ ಇದ್ರ ಒಳಗಡೆಗೆ ಬಟ್ಟೆ ಹಾಕೋದಕ್ಕೂ ಸಹಿತ ಸಿಂಥೆಟಿಕಲ್ಲಿ ಅದು ಲೈನಿಂಗ್ ಪೀಸ್ ಇತ್ತು. ಸೊ ಅದರಲ್ಲೇ ಬಟ್ಟೆನ ಕಟ್ ಮಾಡಿಕೊಂಡೆ. ಸೊ ಕರೆಕ್ಟಾಗಿ ಅದಕ್ಕೆ ಮ್ಯಾಚ್ ಆಗೋ ಥರನೇ ಇತ್ತು ಬಟ್ಟೆ. ಸೊ ಅದನ್ನೇ ಹಾಕ್ಬಿಟ್ಟು ಸ್ಟಿಚ್ ಮಾಡಿದ್ದೀನಿ. ಸೊ ಈ ಪರ್ಸ್ ಅಂತೂ ನೋ ಕಾಸ್ಟ್ ಪರ್ಸ್ ಅಂತಲೇ ಹೇಳ್ಬಹುದು. ಎಲ್ಲ ಮನೆಯಲ್ಲಿದ್ದಂಥ ವಸ್ತುಗಳನ್ನ ಯೂಸ್ ಮಾಡಿಕೊಂಡು ಸ್ಟಿಚ್ ಮಾಡಿದ್ದೀನಿ.
ಸೊ ನೋಡಿ, ಎಷ್ಟು ಈಸಿಯಾಗಿ ಮನೆಯಲ್ಲೇ ಸ್ಟಿಚ್ನ ಮಾಡಿಕೊಂಡೆಪ್ಪ ಹ್ಯಾಂಡ್ ಪರ್ಸ್ನ ಅಂತಂದ್ಬಿಟ್ಟು. ಒಳಗಡೆಗೆ ಲೈನಿಂಗ್ ಎಲ್ಲ ಕೊಟ್ಬಿಟ್ಟು ಮತ್ತು ಹೊರಗಡೆ ಪೀಸಿಗೆಲ್ಲ ಲೈನಿಂಗಲ್ಲಿ ನೀಟಾಗಿ ಕವರ್ ಮಾಡಿರೋದ್ರಿಂದ ಯಾವುದು ಎಲ್ಲೂ ಸಿಗಾಕ್ಕೊಳ್ಳಲ್ಲ, ತುಂಬ ಚೆನ್ನಾಗಿರುತ್ತೆ. ನಮ್ಮ ಮೊಬೈಲ್ ಫೋನು ಅಥವಾ ಕಾಸ್ಮೆಟಿಕ್ಸ್ ಏನಾದರೂ ಇಟ್ಕೊಂಡು ಹೋಗೋದಕ್ಕೆ ಎಲ್ಲದಕ್ಕೂ ತುಂಬಾ ಚೆನ್ನಾಗಿತ್ತು. ಬಟ್ ಒಳಗಡೆ ಕ್ಯಾನ್ವಾಸ್ ಎಲ್ಲ ಕೊಟ್ಟಿದ್ರೆ ಇನ್ನೂ ಸ್ಟಿಫಾಗಿರೋದು ಅಂತ ಅನ್ನಿಸ್ತು. ಬಟ್ ಅದೇ ನೆಕ್ಸ್ಟ್ ಟೈಮ್ ಅಂತ ಅನ್ನೋ ಹಾಗೆ ನೆಕ್ಸ್ಟ್ ಸ್ಟಿಚ್ ಮಾಡುವಾಗ ಇನ್ನೂ ಚೆನ್ನಾಗಿ ಟ್ರೈ ಮಾಡೋಣ ಅಂದ್ಕೊಂಡೆ. ನನ್ನ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you.